ನಾಯಕರು ಅವರಿಗೂ ಕೂಡ ಕೃತಜ್ಞತೆಗಳು ಸಮರ್ಪಣೆ ಮಾಡ್ತೇನೆ. ನಾವು ಬಹಳ ನಿರೀಕ್ಷೆ ಇಟ್ಟುಕೊಂಡು ಅಧಿವೇಶನಕ್ಕೆ ಬಂದ್ವಿ. ಅಧಿವೇಶನದಿಂದ ಸಾಕಷ್ಟು ಸಂಗತಿಗಳ ಬಗ್ಗೆ ನಮಗೆ ಮಾಹಿತಿಗಳು ಲಭ್ಯ ಆಗತ್ತೆ, ರಾಜ್ಯದ ಜನತೆ ಪರವಾಗಿ ಒಂದಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಕೊಂಡಿದ್ವಿ. ಆದರೆ ರಾಜ್ಯಪಾಲರ ಭಾಷಣ ಮಾಡುವಂತ ಸಂದರ್ಭ, ಬೇರೆ ಬೇರೆ ಸಂಗತಿಗಳು ಎಲ್ಲವುದನ್ನು ಗಮನದಲ್ಲಿ ಯೋಚನೆ ಮಾಡಿದಾಗ ನಾವು ಎಲ್ಲಿದ್ದೀವಿ ಅನ್ಸಕ್ಕೆ ಪ್ರಾರಂಭ ಆಯಿತು ನಮಗೆ. ಸಂವಿಧಾನದ ಬಗ್ಗೆ ನಾವು ಬಹಳಷ್ಟು ಬಾರಿ ಬಹಳಷ್ಟು ವರ್ಷಗಳಿಂದ ಚರ್ಚೆಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಸಂವಿಧಾನದ ಎಲ್ಲೋ ಒಂದು ಕಡೆಗೆ ಅದರ ಬೇರುಗಳನ್ನು ಅಲ್ಲಾಡಿಸುವಂತ ಒಂದು ಪ್ರಕ್ರಿಯೆ ಒಂದು ಸರ್ಕಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾ ಅಂತ ಹೇಳಿ ನಮಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಯಿತು. ಸರ್ಕಾರನೇ ಸಂವಿಧಾನದ ಬೇರುಗಳನ್ನು ಅಲ್ಲಾಡಿಸುವಂತ ಪ್ರಕ್ರಿಯೆಗೆ ಹೋಗ್ಬಿಟ್ರೆ ಹಾಗಾದ್ರೆ ಆಡಳಿತದ ವ್ಯವಸ್ಥೆ ಎಲ್ಲಿಗೆ ಹೋಗಿ ನಿಲ್ಬೋದು ಅಂತ ಅನ್ಸ್ಲಿಕ್ಕೆ ಪ್ರಾರಂಭ ಆಯ್ತು ನಮಗೆ. ಅನೇಕ ಪ್ರಶ್ನೆಗಳು ನಮ್ಮ ಒಳಗಡೆ ಹೇಳಲಿಕ್ಕೆ ಪ್ರಾರಂಭ ಆಯಿತು ಮಾನ್ಯ ಅಧ್ಯಕ್ಷರೇ. ಸರ್ಕಾರದ ಅನೇಕ ವೈಫಲ್ಯಗಳ ಬಗ್ಗೆ ಸಾಕಷ್ಟು ಸಂಗತಿಗಳು ತುಂಬಾ ಜನ ಹೇಳಿದ್ದಾರೆ. ನಾನು ಕೆಲವು ಸಂಗತಿಗಳು ಮಾತ್ರ ಸ್ಪರ್ಶ ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ಆದ್ರೆ ಮೂಲಭೂತವಾಗಿ ಅನಿಸ್ತಾ ಇರುವಂತದ್ದು, ರಾಜ್ಯಪಾಲರಿಂದ ಸಂವಿಧಾನದ ವಿರೋಧಿ ನಡೆಯನ್ನ ಮಾತುಗಳ ರೂಪದಲ್ಲಿ ಬರಬೇಕು ಅಂತ ಹೇಳಿ ಒತ್ತಾಯ ಮಾಡುವಂತ ಒಂದು ಮಾನಸಿಕತೆ ಇದೆಯಲ್ಲ, ಇದು ಅತ್ಯಂತ ಅಕ್ಷಮ್ಯ ಅಂತ ಹೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಾಗಬಾರದು. ಯಾವುದೇ ರಾಜ್ಯದ ಸರ್ಕಾರದ ಯಾವುದೇ ನೇತೃತ್ವದ